ನಮಸ್ಕಾರ, ನಾನು ದೀಕ್ಷಾ ಬಂಗೇರ. ಅಸ್ತ್ರ ಗ್ರೂಪ್ ಮತ್ತು digital planet presents prime time ನ್ಯೂಸ್ಗೆ ಸ್ವಾಗತ. Powered by Malabar Gold and Diamonds, Volkswagen Mangaluru. ಇದೀಗ ಸುದ್ದಿಯ ವಿವರ. ತುಳು ಮತ್ತು ಕನ್ನಡದ ಬಹುನಿರೀಕ್ಷೆಯ ಸಿನಿಮಾ ನೆತ್ತೆರೆಕೆರೆ ಈಗಾಗಲೇ ಟೀಸರ್ ಹಾಗೂ ಹಾಡು ಬಿಡುಗಡೆಗೊಂಡು ಸಾಕಷ್ಟು ಕುತೂಹಲವನ್ನು ಮೂಡಿಸಿದ್ದು, ಈಗ ಚಿತ್ರತಂಡದ ವತಿಯಿಂದ ರೀಲ್ಸ್ ಸ್ಪರ್ಧೆಯನ್ನ ಆಯೋಜಿಸಿದ್ದಾರೆ.
ಅಸ್ತ್ರ ಪ್ರೊಡಕ್ಷನ್ ಲಾಂಛನದಲ್ಲಿ ಸ್ವರಾಜ್ ಶೆಟ್ಟಿ ನಿರ್ದೇಶನದಲ್ಲಿ ಲಂಚುಲಾಲ್ ಕೆಎಸ್ ನಿರ್ಮಾಣದಲ್ಲಿ ನೆತ್ತರೆಕೆರೆ ಸಿನಿಮಾವು ಆಗಸ್ಟ್ 29ರಂದು ಬಿಡುಗಡೆಯಾಗಲಿದೆ. ಈಗಾಗಲೇ ಸಿನಿಮಾದ ಟೀಸರ್ ಹಾಗೂ ಯಾನು ಬತ್ತಾಣ್ಬೆ ಎನ್ನುವ ರ್ಯಾಪ್ ಸಾಂಗ್ ಬಿಡುಗಡೆಗೊಂಡಿದ್ದು ಸಿನಿಮಾ ರಂಗದಲ್ಲಿ ಹೊಸ ಸಂಚಲನವನ್ನು ಸೃಷ್ಟಿಸಿದೆ. ನೆತ್ತರೆಕೆರೆ ವಿಭಿನ್ನ ಬಗೆಯ ಸಿನಿಮಾವಾಗಿದ್ದು ಪಾತ್ರಗಳು ಭಿನ್ನವಾಗಿವೆ. ಸಿನಿಮಾದ ಬಗ್ಗೆ ಪ್ರೇಕ್ಷಕರಲ್ಲಿ ಕಾತರ ಮತ್ತು ಕುತೂಹಲವೂ ಹೆಚ್ಚಿದೆ. ಸಿನಿಮಾದ ತುಳು ಹಾಡು ಸಖತ್ ಸೌಂಡ್ ಮಾಡುತ್ತಿದ್ದು ಯಾನು ಬತ್ತಾಣ್ಬೆ ಇದು ರ್ಯಾಪ್ ಸಾಂಗ್ ಆಗಿದ್ದು ಅಸ್ತ್ರ ಪ್ರೊಡಕ್ಷನ್ ಯೂಟ್ಯೂಬ್ ಚಾನೆಲ್ನಲ್ಲಿ ಬಿಡುಗಡೆಗೊಂಡಿದೆ. ಈ ಹಾಡಿಗೆ ರೀಲ್ಸ್ ಮಾಡಿ ನಗದು ಬಹುಮಾನವನ್ನು ಗೆಲ್ಲುವ ಅವಕಾಶವನ್ನು ಚಿತ್ರತಂಡವು ನೀಡಿದೆ. ಅಸ್ತ್ರ ಪ್ರೊಡಕ್ಷನ್ ಯೂಟ್ಯೂಬ್ ಚಾನೆಲ್ ಅಥವಾ ಇನ್ಸ್ಟಾಗ್ರಾಂನಲ್ಲಿ ಲಭ್ಯವಿರುವ ಯಾನು ಬತ್ತಾಣ್ಬೆ ರ್ಯಾಪ್ ಸಾಂಗ್ ಅನ್ನು ಬಳಸಿ ರೀಲ್ಸ್ ಮಾಡಿ ಅಸ್ತ್ರ ಪ್ರೊಡಕ್ಷನ್ ಇನ್ಸ್ಟಾಗ್ರಾಂ ಪೇಜ್ನೊಂದಿಗೆ ಕೊಲಾಬ್ ಮಾಡತಕ್ಕದ್ದು. ರೀಲ್ಸ್ ಸ್ಪರ್ಧೆಗೆ ಭಾಗವಹಿಸಲು ಆಗಸ್ಟ್ 25 ಕೊನೆಯ ದಿನಾಂಕವಾಗಿದ್ದು ಅದಕ್ಕೂ ಮೊದಲೇ ರೀಲ್ಸ್ ಅಪ್ಲೋಡ್ ಮಾಡಬೇಕು. ವಿಜೇತರನ್ನು ರೀಲ್ಸ್ನ ವ್ಯೂಸ್ ಮತ್ತು ಕಂಟೆಂಟ್ ಕ್ವಾಲಿಟಿಯ ಮೇಲೆ ಆಯ್ಕೆ ಮಾಡಲಾಗುವುದು ಹಾಗೂ ತೀರ್ಪುಗಾರರ ನಿರ್ಧಾರವೇ ಅಂತಿಮವಾಗಿರುತ್ತದೆ. ಇಂದೇ ರೀಲ್ಸ್ ಮಾಡಿ ಅಪ್ಲೋಡ್ ಮಾಡಿ ಆಕರ್ಷಕ ನಗದು ಬಹುಮಾನವನ್ನು ಗೆಲ್ಲಿರಿ. Bureau report, V4 news, Mangaluru.
ನಟಿ ರಿನಿ ಜಾರ್ಜ್ ನನ್ನ ಒಳ್ಳೆಯ ಗೆಳತಿಯರಲ್ಲಿ ಒಬ್ಬರು. ಅವರು ಆಪಾದನೆ ಮಾಡಿದ್ದಾರೆ ಎಂದರೆ ಅದಕ್ಕೆ ಗೌರವ ಸಲ್ಲಬೇಕು ಎಂದು ಶಾಸಕ ರಾಹುಲ್ ಮನ್ಕೊಟ್ಟಿಲ್ ಅವರು ಯುವ ಕಾಂಗ್ರೆಸ್ ಅಧ್ಯಕ್ಷತೆಗೆ ರಾಜೀನಾಮೆಯನ್ನು ನೀಡಿದ್ದಾರೆ.
ಕೇರಳ ರಾಜ್ಯದ ಪಾಲಕ್ಕಾಡ್ ಕ್ಷೇತ್ರದ ಶಾಸಕರು ರಾಹುಲ್ ಮನ್ಕೊಟ್ಟಿಲ್ ಜಾಲತಾಣದಲ್ಲಿ ಶಾಸಕರು ತಪ್ಪಾಗಿ ನಡೆದುಕೊಂಡಿದ್ದಾರೆ, ನೀನು ತಾರಾ ಹೋಟೆಲಿಗೆ ಬರಬೇಕಾದ್ದೇ ಎಂಬಿತ್ಯಾದಿಯಾಗಿ ತಪ್ಪು ನುಡಿದಿದ್ದಾರೆ. ಆಪಾದನೆ ಮಾಡಿದ ಮೇಲೂ ಹುದ್ದೆಯಲ್ಲಿ ಮುಂದುವರೆದಿದ್ದಾರೆ ಎಂದು ನಟಿ ರಿಣಿಯವರು ಹೇಳಿದರು. ಅವರು ಆನ್ಲೈನ್ ಸಂದರ್ಶನದಲ್ಲಿ ಹೇಳಿದ ಮಾತು ವೈರಲ್ ಆಗಿತ್ತು.
ಅದನ್ನು ಅನುಸರಿಸಿ ರಾಹುಲ್ ಯುವ ಕಾಂಗ್ರೆಸ್ ಅಧ್ಯಕ್ಷ ಹುದ್ದೆಗೆ ರಾಜೀನಾಮೆ ನೀಡಿದ್ದಾರೆ. ಸಿಪಿಐ, ಡಿವೈಎಫ್ಐ, ಬಿಜೆಪಿಗಳವರು ಸದರಿ ಶಾಸಕರ ರಾಜೀನಾಮೆಗೆ ಒತ್ತಾಯಿಸಿದರು. ನಟಿಯ ಆಪಾದನೆಯ ಮೇಲೆ ಕಾಂಗ್ರೆಸ್ ಪಕ್ಷದಲ್ಲಿ ಆಂತರಿಕ ವಿಚಾರಣೆ ನಡೆಯಿತು. ಬಳಿಕ ಶಾಸಕರಿಗೆ ರಾಜೀನಾಮೆ ನೀಡಲು ಸೂಚಿಸಲಾಯಿತು. ಅದರಂತೆ ರಾಹುಲ್ ಈಗ ರಾಜೀನಾಮೆ ನೀಡಿದ್ದಾರೆ. Bureau report, V4news, Palakkad.
ನಗರದ ವಾಮಂಜೂರಿನ Saint Joseph engineering college, Mangaluru ನಗರ ಪೊಲೀಸ್, ಡಾಕ್ಟರ್ ತುಂಗಾಸ್ ಮನಸ್ವಿನಿ ಆಸ್ಪತ್ರೆ ಅರ್ಕುಳ ಸಹಯೋಗದೊಂದಿಗೆ ಮಾದಕ ದ್ರವ್ಯ ವಿರೋಧಿ ಜಾಗೃತಿ ಕಾರ್ಯಕ್ರಮವು ಕಾಲೇಜಿನ ಕಲಾಂ ಸಭಾಂಗಣದಲ್ಲಿ ನಡೆಯಿತು.
ಮೂರನೇ ವರ್ಷದ ಬಿಇ ವಿದ್ಯಾರ್ಥಿಗಳಿಗಾಗಿ ಮಾದಕ ದ್ರವ್ಯ ವಿರೋಧಿ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜಿಸಿದರು. ಸಂಸ್ಥೆಯ ನಿರ್ದೇಶಕರಾದ ವಂದನೀಯ ಫಾದರ್ ವಿಲ್ಫ್ರೆಡ್ ಪ್ರಕಾಶ್ ಡಿಸೋಜಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದರು. ಮಂಗಳೂರು ಗ್ರಾಮೀಣ ಪಿಎಸ್ಐ ಅರುಣ್ ಕುಮಾರ್ ಮತ್ತು ಸಂಸ್ಥೆಯ ಡೀನ್ ಎಸ್ಡಬ್ಲ್ಯೂ ಡಾಕ್ಟರ್ ಕೆ ಜ್ಯೋತಿ ಅವರು ಮಾದಕ ದ್ರವ್ಯದ ಪಿಡುಗಿನ ಬಗ್ಗೆ ಅರಿವು ಮೂಡಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮಂಗಳೂರು ನಗರ ಪೊಲೀಸ್ನ ಎಸಿಪಿ ವಿಜಯಕ್ರಾಂತಿ, ಮಂಗಳೂರು ದಕ್ಷಿಣ ಪಿಎಸ್ಐ ಮಾರುತಿ ಪಿ, ಡಾಕ್ಟರ್ ತುಂಗಾಸ್ ಮನಸ್ವಿನಿ ಆಸ್ಪತ್ರೆಯ ಮನೋವೈದ್ಯರಾದ ಡಾಕ್ಟರ್ ಸರ್ವೇಶ್ ಕುಮಾರ್, ಸಲಹೆಗಾರರಾದ ಶಶಿಕಲಾ, ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ರಿಯೋ ಡಿಸೋಜಾ, ಉಪಪ್ರಾಂಶುಪಾಲರಾದ ಡಾಕ್ಟರ್ ಪುರುಷೋತ್ತಮ ಚಿಪ್ಪಾರ್ ಉಪಸ್ಥಿತರಿದ್ದರು. Bureau report, V4 news, Mangaluru.
ಮಂಗಳೂರಿನ ಶಕ್ತಿನಗರದಲ್ಲಿ ತಮಗೊಂದು ಮನೆ ನಿರ್ಮಾಣವಾಗುತ್ತದೆ ಎಂದು 2017ರಿಂದಲೂ ಬಡಜನರು ಹಕ್ಕುಪತ್ರಗಳನ್ನು ಹಿಡಿದುಕೊಂಡು ಆಸೆಯ ಕಣ್ಣುಗಳಿಂದ ಕಾಯುತ್ತಿದ್ದರು. ಇದೀಗ ಎಲ್ಲ ಅಡೆತಡೆಗಳನ್ನು ನಿವಾರಿಸಲಾಗಿದ್ದು, ಪ್ರಸ್ತುತ ಸಾಲಿನ ಪ್ರಧಾನಮಂತ್ರಿ ಆವಾಸ ಯೋಜನೆ 2.0ಯಲ್ಲಾದರೂ ಆ ಬೇಡಿಕೆ ಈಡೇರಿಸಿ ಎಂದು ಶಾಸಕ ವೇದವ್ಯಾಸ್ ಕಾಮತ್ ರವರು ಅಧಿವೇಶನದಲ್ಲಿ ಸರ್ಕಾರವನ್ನು ಆಗ್ರಹಿಸಿದರು.
ಈ ಭಾಗದ ಹಿಂದಿನ ಶಾಸಕರು 2017ರಲ್ಲೇ 930 ಬಡ ಕುಟುಂಬಗಳಿಗೆ ಹಕ್ಕುಪತ್ರ ಕೊಟ್ಟು ತರಾತುರಿಯಲ್ಲಿ ಕಾಮಗಾರಿಯ ಗುದ್ದಲಿ ಪೂಜೆ ಸಹ ಮಾಡಿಬಿಟ್ಟಿದ್ರು. ಆದರೆ ಉದ್ದೇಶಿತ ಯೋಜನೆಯ ಪ್ರದೇಶವು ಡೀಮ್ಡ್ ಫಾರೆಸ್ಟ್ ಆಗಿದ್ದರಿಂದ ಸಹಜವಾಗಿ ಅರಣ್ಯ ಇಲಾಖೆ ತಡೆ ನೀಡಿ ಅಂದಿನಿಂದ ಇಂದಿನವರೆಗೆ ಬಡ ಕುಟುಂಬಗಳು ಹಕ್ಕುಪತ್ರವನ್ನು ಹಿಡಿದುಕೊಂಡು ಅಲೆದಾಡುವಂತಾಗಿತ್ತು. ನಾನು ಆ ಭಾಗದ ಶಾಸಕನಾಗಿ ನಂತರ ಫಲಾನುಭವಿಗಳ ಪರವಾಗಿ ಸರ್ಕಾರ, ಅರಣ್ಯ ಇಲಾಖೆ ಸೇರಿದಂತೆ ಉನ್ನತ ಮಟ್ಟದ ಅಧಿಕಾರಿಗಳೊಂದಿಗೆ ಸತತ ಚರ್ಚೆಯನ್ನು ನಡೆಸಿ ಅಂತಿಮವಾಗಿ 4 ವರ್ಷಗಳ ನಂತರ ಉದ್ದೇಶಿತ ಯೋಜನೆಯನ್ನು ಜಾರಿಗೆ ತರಲು ಇದ್ದ ಡೀಮ್ಡ್ ಫಾರೆಸ್ಟ್ ಸಹಿತ ಎಲ್ಲ ಅಡೆತಡೆಗಳನ್ನು ನಿವಾರಿಸಿದ್ದೇನೆ ಎಂದರು. ಇದೀಗ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಗಳಿಂದ ಪ್ರಸ್ತಾವನೆಯನ್ನು ಸಹ ಸರ್ಕಾರಕ್ಕೆ ಕಳುಹಿಸಿಕೊಡಲಾಗಿದ್ದು, ಇನ್ನಾದರೂ ದಯವಿಟ್ಟು ಈ ಬಗ್ಗೆ ಗಮನಹರಿಸಿ ಆದ್ಯತೆಯ ಮೇರೆಗೆ ಬಡವರ ಸೂರಿಗೆ ಕ್ರಮ ಕೈಗೊಳ್ಳಿ ಎಂದರು.
ಕ್ಲಾರಿಫಿಕೇಶನ್.
ಅಧ್ಯಕ್ಷರ ಉತ್ತರವನ್ನ ಕೊಟ್ಟಿದ್ದಾರೆ. ಅಧ್ಯಕ್ಷರ ಒಂದು ಗಮನಕ್ಕೆ ಏನಂತ ಹೇಳಿದ್ರೆ, ಮಂಗಳೂರು ನಗರ ಭಾಗವಾದ ಕಾರಣ ಕಳೆದ 10-15 ವರ್ಷಗಳಿಂದ ಯಾವುದೇ ಸರ್ಕಾರಿ ಈ ರೀತಿ ರಾಜೀವ್ ಗಾಂಧಿ ನಿಗಮ ಇರ್ಬೋದು, ಯಾವುದೇ ಮನೆ ಕಟ್ಟಲಿಕ್ಕೆ ಆಗಿಲ್ಲ. ಈ ಹಿಂದೆ 2017-18ರ ಹೊತ್ತಿಗೆ ಮನೆ ಕಟ್ಟುವಂಥದ್ದು ಅದು ಡೀಮ್ಡ್ ಫಾರೆಸ್ಟ್ ಅಂತ ಹೇಳುವ ಕಾರಣ ಮನೆ ಕಟ್ಟಿ ಗುದ್ಲಿ ಪೂಜೆ ಮಾಡಿದಂತೂ ಕೂಡ ಈ ಹಿಂದಿನ ಶಾಸಕರು ಮಾಡಿದಂತ ಗುದ್ಲಿ ಪೂಜೆ ಕೂಡ ನೆರವೇರಿಸಿಕೊಳ್ಳಿಕ್ಕೆ ಆಗಿಲ್ಲ.
ಒಂದ್ ಮಿನಿಟ್, ನೆರವೇರಿಸ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಅದಕ್ಕಾಗಿ ನಾನು ಮಂತ್ರಿಗಳ ಹತ್ರ ಹೇಳುವಂಥದ್ದು, ಅವತ್ತು ಮಂತ್ರಿಗಳು 930 ಜನರಿಗೆ ಫ್ಲಾಟ್ ಕಟ್ತೀನಿ ಅಂತೇಳಿ ಆ ಫ್ಲಾಟಿನ ಹಕ್ಕುಪತ್ರವನ್ನ ಅವತ್ತೇ ಒಂದಿನ ಶಾಸಕರು ಕೊಟ್ಟಾಗಿದೆ. ಆ 930 ಜನರು ಇವತ್ತಿನ ತನಕ ದಿನನಿತ್ಯ ನನ್ನ ಮನೆಗೆ ಬರ್ತಾ ಇದ್ದಾರೆ. ಈ ಹಿಂದೆ ಅದು ಡೀಮ್ಡ್ ಫಾರೆಸ್ಟ್ ಆದ ಕಾರಣ 4 ವರ್ಷ ತಗಲಿದೆ ನನಗೆ ಆ ಡೀಮ್ಡ್ ಫಾರೆಸ್ಟ್ ಅನ್ನ ಕ್ಲಿಯರ್ ಮಾಡಿಕೊಂಡು ಪ್ರಪ್ರಥಮ ಬಾರಿಗೆ ಅದನ್ನ ಬಿಡಿಸಿ ಅದರಲ್ಲಿ ಈಗ ಮನೆ ಕಟ್ಟುವಂತ ವ್ಯವಸ್ಥೆ ಮಾಡ್ತಾ ಇದ್ದೇನೆ. ಮಾನ್ಯ ಸಚಿವರ ಹತ್ರ ನಾನು ಮೊನ್ನೆ ಕೂಡ ಈ ಹಿಂದೆ 2 ಸಲ ಮನವಿ ಮಾಡಿಕೊಂಡಿದ್ದೇನೆ. ಸಚಿವರೇ, ದಯವಿಟ್ಟು ನೀವು ಕಟ್ತೀರಿ ಅಂತ ಹೇಳಿದಿರಿ. ಸಚಿವರ ಹತ್ರ ಬಹಳ ನಾನು ಕೈ ಜೋಡಿಸಿ ಕೇಳುವಂತದ್ದು, ಆ 930 ಜನರು ನಿತ್ಯ ನಿರಂತರವಾಗಿ ನನ್ನ ಮನೆಗೆ ಬರ್ತಾ ಇದ್ದಾರೆ. ಡೀಮ್ಡ್ ಫಾರೆಸ್ಟ್ ಕಾರಣ ನಿಂತೋಗಿದ್ದು ಅದನ್ನು ಸರಿಪಡಿಸಲಾಗಿದೆ. ಈಗ ಪ್ರಸ್ತಾವನೆ DC ಇಂದ ನಿಮ್ಗೆ ಬಂದಿದೆ. ದಯವಿಟ್ಟು ಇದನ್ನೊಂದು ಅತಿ ಶೀಘ್ರದಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಈಗ ಪ್ರಸ್ತುತವಾಗಿರುವಂತಹ 2.0ದಲ್ಲಿ ಇದನ್ನು ಸೇರಿಸಿಕೊಟ್ಟು ನೀವು ಪುಣ್ಯ ಕಟ್ಕೊಳ್ಬೇಕು ಅಂತ ಕೇಳ್ಕೊಳ್ತೇನೆ.
ಮಾನ್ಯ ಮಂತ್ರಿಗಳು, ಮಂತ್ರಿಗಳೇ.
ಇದಕ್ಕೆ ಉತ್ತರಿಸಿದ ಸಚಿವ ಜಮೀರ್ ಅಹ್ಮದ್ ಅವರು, ಶಾಸಕರು ಹೇಳಿದ್ದೆಲ್ಲವೂ ಸರಿಯಾಗಿದೆ, ಕೂಡಲೇ ಆ ಬಗ್ಗೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು.
ಇವ್ರ ಕ್ಷೇತ್ರದಲ್ಲಿ 2017-18ಲ್ಲೇ 930 ಮನೆಗಳು ಟೆಂಡರ್ ಆಗಿತ್ತು. ಆ ಕಾರಣದಿಂದ ಕೆಲಸ ಮಾಡಕ್ ಸಾಧ್ಯ ಆಗಿಲ್ಲ. ಕಾರಣ ಅಂದ್ರೆ ಅದು 11 ಎಕರೆ ಟೋಟಲ್ ಜಾಗ ಇದ್ದಿದ್ದು, ಅದರಲ್ಲಿ 2 ಎಕರೆ ಫಾರೆಸ್ಟ್ ಜಾಗ ಇದ್ದಿದ್ದು. ಫಾರೆಸ್ಟ್ ಜಾಗ ಈಗ ಕ್ಲಿಯರ್ ಆಗಿಬಿಟ್ಟು ಈಗ ಹೊಸ ಪ್ರಪೋಸಲ್ ನಾನು ಕೊಟ್ಟಿದ್ದಾರೆ. ಅದು ಆಲ್ರೆಡಿ ಹಕ್ಕುಪತ್ರನೂ ಕೊಟ್ಬಿಟ್ಟಿದ್ವಿ ನಾವು. ಈಗ ಹೊಸ ಪ್ರಪೋಸಲ್ DC ಇಂದ ಬಂದಿದೆ ನನಗೆ. ನಾನು PMY ಅಲ್ಲಿ 2ದಲ್ಲಿ ಈ ಕಟ್ಕಡದ ವ್ಯವಸ್ಥೆನ ಮಾಡ್ಕೊಡ್ತೀನಿ.
Bureau report, V4 news, Bengaluru.
Dakshina Kannada ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ ಖಾಸಗಿ ಬಸ್ ಮಾಲಕರ ಸಂಘದ ವತಿಯಿಂದ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ವಿತರಣಾ ಕಾರ್ಯಕ್ರಮವು ನಗರದ ಪ್ರೆಸ್ ಕ್ಲಬ್ನಲ್ಲಿ ನಡೆಯಿತು.
ಮಂಗಳೂರು ಉಪ ಪೊಲೀಸ್ ಆಯುಕ್ತ ರವಿಶಂಕರ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಪತ್ರಕರ್ತರು ತಮ್ಮ ವೃತ್ತಿ ಬದುಕಿನಲ್ಲಿ ಸಾಕಷ್ಟು ಸವಾಲುಗಳನ್ನು ಎದುರಿಸಿದ್ದಾರೆ. ಈ ನಡುವೆ ಸತ್ಯ ಮತ್ತು ನ್ಯಾಯದ ಪರ ಸಮಾಜದ ಧ್ವನಿಯಾಗಿ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾಗಿ ಕಾರ್ಯನಿರ್ವಹಿಸುತ್ತಿರುವುದನ್ನು ನಾನು ಗಮನಿಸಿದ್ದೇನೆ. ಸಮಾಜದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುವ ವರದಿಗಳ ಬಗ್ಗೆಯೂ ಸಾಕಷ್ಟು ಎಚ್ಚರಿಕೆ ವಹಿಸಿ ಕಾರ್ಯನಿರ್ವಹಿಸುತ್ತಿರುವ ಜಿಲ್ಲೆಯ ಪತ್ರಕರ್ತರ ಹೊಣೆಗಾರಿಕೆ ಶ್ಲಾಘನೀಯ ಎಂದರು.
ಶುಭ ಕಾರ್ಯಕ್ರಮಕ್ಕೆ ಮೊನ್ನೆ ನಮ್ಮ ಅಧ್ಯಕ್ಷರು ಶ್ರೀನಿವಾಸ್ ನಾಯ್ಕರವರು ನಾನು ಸಂಪರ್ಕಿಸಿ ಆಗಮಿಸಿದಾಗ ನಾನು ತುಂಬ ಸಂತೋಷದಿಂದ ಒಪ್ಪಿ ಈಗ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತೀನಿ. ಮೊಟ್ಟ ಮೊದಲನೇದಾಗಿ ಏನು ಪತ್ರಕರ್ತರ ಸಂಘ, ದಕ್ಷಿಣ ಕನ್ನಡ ಜಿಲ್ಲಾ ಪತ್ರಕರ್ತರ ಸಂಘ ಯಶಸ್ವಿಯಾಗಿ 50 ವರ್ಷ ಪೂರೈಸಿ ಇದಕ್ಕೆ ಸುವರ್ಣ ಸಂಭ್ರಮಕ್ಕೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಜನತೆಯ ಪರವಾಗಿ ಮತ್ತು ಪೊಲೀಸ್ ಇಲಾಖೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಸ್ನೇಹಿತರೆ, ನನ್ನ ಅಂತರಾಳದಿಂದ ಬರುವ ವಿಚಾರ ಏನಂತ ಹೇಳಿದ್ರೆ, ನಾನು ಸುಮಾರು ವರ್ಷಗಳಿಂದ ಪತ್ರಕರ್ತ ಮಿತ್ರರು, ವರದಿಗಾರರು ಮಾಡುವ ಪರಿಶ್ರಮ, ಶ್ರದ್ಧೆ ಮತ್ತು ಕಾರ್ಯವೈಖರಿಯನ್ನು ಗಮನಿಸಿದ್ದೀನಿ. ತಾವುಗಳು ಸಮಾಜಕ್ಕೆ ಕೊಡುತ್ತಿರುವ ಕೊಡುಗೆ ತುಂಬ ಅಪಾರ. ಹಾಗಾಗಿ ನಾನು ಯಾವಾಗಲೂ ಅಷ್ಟೇ, ನನಗೆ ಪತ್ರಕರ್ತರು ಅಂದರೆ ತುಂಬ ಗೌರವ ಮತ್ತು ಅಭಿಮಾನ.
ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಆರ್ಟಿಒ ಶ್ರೀಧರ್ ಅವರು ಮಾತನಾಡಿ, ರಸ್ತೆ ಸುರಕ್ಷತಾ ನಿಯಮಗಳ ಪಾಲನೆಯೊಂದಿಗೆ ಚಾಲನೆ ಮಾಡುವುದು ಮುಖ್ಯ, ಜೊತೆಗೆ ಅಪಘಾತ ರಹಿತ ಚಾಲನೆಯು ಉತ್ತಮ ಮಾದರಿ ಎಂದು ಶುಭ ಹಾರೈಸಿದರು.
ಎಷ್ಟೋ ವಿಷಯಗಳಲ್ಲಿ ನಾವು ಡಿಸಿಷನ್ ತಗೊಳ್ಬೇಕಾದ್ರೆ ತಮ್ಮಲ್ಲಿ ಏನು ಪ್ರಸಾರವಾದಂಥ ವರದಿ ಅದು ನಮ್ಮ ತುಂಬಾ ಅಡ್ವಾಂಟೇಜ್ ಇರುತ್ತೆ. ಏಕೆಂದ್ರೆ ಆ ಡಿಸಿಷನ್ ತಗೊಳ್ಬೇಕಾದ್ರೆ ನಮ್ಮ ಮೇಲೆ ಬೇರೆ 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 ತರ ಒತ್ತಡಗಳಿರ್ತವೆ. ಬಟ್ ಒನ್ಸ್ ಅದು ನಮ್ಮ ಏನು ಈ ಮಾಧ್ಯಮದಲ್ಲಿ ಬಂದ್ಬಿಟ್ರೆ ಅದಕ್ಕೆ ನಮಗೆ ಎಷ್ಟೋ ಸರಿ ಎಷ್ಟೋ ಪ್ರಕರಣಗಳಲ್ಲಿ ನನ್ನ ವೈಯಕ್ತಿಕ ಜೀವನದಲ್ಲಿ ಕೂಡ ಮತ್ತೆ ನನ್ನ ಈ ಒಂದು ಕಳೆದ 9 ವರ್ಷದ ನನ್ನ ಸೇವಾ ಅವಧಿಯಲ್ಲಿ ತುಂಬಾ ಉಪಯುಕ್ತ ಆಗಿದೆ. ಆಮೇಲೆ ತುಂಬಾ ಏನು ಮಾಡಿಫಿಕೇಶನ್ಗೆ ಮತ್ತೆ ಜನರ ಅನುಕೂಲಕ್ಕೆ ನಾವು ಯಾವ ತರ ಇದು ಮಾಡ್ಬೇಕು ಅದರಲ್ಲಿ ತಮ್ಮ ಒಂದು ಸುಮಾರು ವರದಿಗಳು ಕೂಡ ನಮಗೆ ಅದು ಪ್ಲಸ್ ಪಾಯಿಂಟ್ ಆಗಿ ನಾವು ಅದನ್ನ ಇಲ್ಲಾಂದ್ರೆ ನಮಗೆ ಅಡಿಷನ್ ತೊಗೊಳಕ್ಕೆ ತುಂಬಾ ಕಷ್ಟ ಆಗುತ್ತೆ. ಬೇರೆ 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 ತರ ಒತ್ತಡಗಳು ಬರ್ತಾ ಇರ್ತವೆ.
ದಕ್ಷಿಣ ಕನ್ನಡ ಬಸ್ ಮಾಲಕರ ಸಂಘದ ಅಧ್ಯಕ್ಷ ಅಜೀಜ್ ಪರ್ತಿಪಾಡಿ ಮಾತನಾಡಿ, ಜಿಲ್ಲೆಯ ಪತ್ರಕರ್ತರ ಸಮಾಜಮುಖಿ ಚಟುವಟಿಕೆಗಳು ಮತ್ತು ಅವರ ವೃತ್ತಿನಿಷ್ಠೆಯ ಬಗ್ಗೆ ಗೌರವವಿದೆ. ಆ ಕಾರಣದಿಂದ ನಮ್ಮ ಸ್ವ ಆಸಕ್ತಿಯಿಂದ ಅವರಿಗೆ ಉಚಿತ ಬಸ್ ಪಾಸ್ ನೀಡಲು ಮುಂದೆ ಬಂದಿರುವುದಾಗಿ ತಿಳಿಸಿದರು.
ನಮ್ಮ ಪತ್ರಕರ್ತ ಸಹೋದರರು ನಮ್ಮ ಜೀವನದ ಹಂಗು ತೊರೆದು ನಮ್ಮ ದೇಶದ ಯುದ್ಧದ ಸಂದರ್ಭದಲ್ಲಾಗಲಿ, ರಾಷ್ಟ್ರೀಯ ದುರಂತದ ಸಂದರ್ಭದಲ್ಲಾಗಲಿ, ಅಥವಾ ಹವಾಮಾನ ವೈಪರೀತ್ಯದ ಸಂದರ್ಭದಲ್ಲಾಗಲಿ, ಕೋವಿಡ್ನಂತಹ ಮಾರಕ ರೋಗಗಳು ಬಂದಂತಹ ಸಂದರ್ಭದಲ್ಲಾಗಲಿ ತಮ್ಮ ಜೀವಮಾನವನ್ನೇ, ಇಡೀ ಜೀವನವನ್ನೇ ಇದಕ್ಕಾಗಿ ಮುಡಿಪಿಟ್ಟು ದುಡಿದು ಸೇವೆ ಸಲ್ಲಿಸಿದಂತಹ ಪತ್ರಕರ್ತರ ಈ ಸಂದರ್ಭದಲ್ಲಿ ಪತ್ರಕರ್ತರ ಸಾಧನೆಯನ್ನು ನಾನು ಶ್ಲಾಘಿಸುತ್ತೇನೆ.
ಕಾರ್ಯಕ್ರಮದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಶ್ರೀನಿವಾಸ್ ನಾಯಕ್ ಇಂದಾಜೆ ಅಧ್ಯಕ್ಷತೆ ವಹಿಸಿದ್ರು. ಮಂಗಳೂರು ಪ್ರೆಸ್ ಕ್ಲಬ್ ಅಧ್ಯಕ್ಷ ಪಿಬಿ ಹರೀಶ್ ರೈ, ಪ್ರಧಾನ ಕಾರ್ಯದರ್ಶಿ ಇಬ್ರಾಹಿಂ ಅಡ್ಕಸ್ಥಳ, ಪತ್ರಿಕಾ ಭವನ ಟ್ರಸ್ಟ್ ಅಧ್ಯಕ್ಷ ಅಣ್ಣು ಮಂಗಳೂರು, ದಕ್ಷಿಣ ಕನ್ನಡ ಬಸ್ ಮಾಲಕರ ಸಂಘದ ಉಪಾಧ್ಯಕ್ಷ ರಾಮಚಂದ್ರ ನಾಯಕ್, ಪ್ರಧಾನ ಕಾರ್ಯದರ್ಶಿ ರಾಮಚಂದ್ರ ಪಿಲಾರ್, ಜೊತೆ ಕಾರ್ಯದರ್ಶಿ ರಾಜೇಶ್ ಟಿ, ಪೂರ್ವಾಧ್ಯಕ್ಷ ನೆಲ್ಸನ್ ಪಿರೇರಾ, ಪದಾಧಿಕಾರಿಗಳಾದ ಸಂಜ್ಯೋತಿ ಶೇಖಾ, ಮೊಹಿಸಿನ್ ನವಾಬ್, ಪವನ್ ಕುಮಾರ್, ಸುಚೇತನ ಕಾವೂರು, ಚಂದ್ರಕಲಾ, ಇಸ್ಮಾಯಿಲ್, ಚಂದ್ರನ್, ಇಮ್ತಿಯಾಸ್, ರಂಜಿತ್, ರೋಷನ್ ಸಲ್ತಾನ, ಜಾಯ್ ರೋಡ್ರಿಗಸ್, ಆರೋನ್, ರಾಜ್ಕುಮಾರ್, ಜಯಂತ್ ಕುಮಾರ್ ಮೊದಲಾದವರು ಉಪಸ್ಥಿತರಿದ್ದರು. ಸಮಾರಂಭದಲ್ಲಿ ಅಪಘಾತ ರಹಿತ ಚಾಲನೆ ಮಾಡಿದ ಚಾಲಕರಾದ ಧರ್ಮಪಾಲ ಉಳ್ಳಾಲ್, ಮೋಹನ್ ಮತ್ತು ಅರುಣ್ ಕುಮಾರ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಪತ್ರಿಕಾ ಭವನ ಟ್ರಸ್ಟ್ ಪ್ರಧಾನ ಕಾರ್ಯದರ್ಶಿ ಜಿತೇಂದ್ರ ಕುಂದೇಶ್ವರ ವಂದಿಸಿದರು. ಕೋಶಾಧಿಕಾರಿ ಪುಷ್ಪರಾಜ್ ಬಿಎನ್ ಕಾರ್ಯಕ್ರಮ ನಿರೂಪಿಸಿದರು. Sharath Salian, V4 news, Mangaluru.
BJP ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಬಿಎಲ್ ಸಂತೋಷ್ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿ ಬಂಧನಕ್ಕೆ ಒಳಗಾದ ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನ ಇಂದು ಬ್ರಹ್ಮಾವರ ಸಂಚಾರಿ ಪೀಠದ ಮುಂದೆ ಹಾಜರುಪಡಿಸಲಾಯಿತು.
ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಬಿಎಲ್ ಸಂತೋಷ್ ಅವರ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಿಂದೂ ಸಂಘಟನೆಯ ಮುಖಂಡ ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಬ್ರಹ್ಮಾವರ ಠಾಣೆಯಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ದ್ವೇಷ ಭಾಷಣದ ಪ್ರಕರಣ ದಾಖಲಾಗಿತ್ತು. ಬಿಎಲ್ ಸಂತೋಷ್ ಅವರ ವಿರುದ್ಧ ತಿಮರೋಡಿ ಮಾತನಾಡಿದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗಿತ್ತು. ಈ ಬಗ್ಗೆ ಬ್ರಹ್ಮಾವರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಇದೀಗ ತಿಮರೋಡಿಯವರ ಬೆಳ್ತಂಗಡಿಯ ಉಜಿರೆ ನಿವಾಸದಿಂದಲೇ ಉಡುಪಿ ಜಿಲ್ಲಾ ಎಡಿಷನಲ್ ಎಸ್ಪಿ ಸುಧಾಕರ್ ಹೆಗ್ಡೆ ನೇತೃತ್ವದಲ್ಲಿ ವಶಕ್ಕೆ ಪಡೆದಿದ್ದಾರೆ.
ಸನಾತನ ಹಿಂದೂ ಧರ್ಮಕ್ಕೆ Justice for Justice for Justice for Justice for Bharat Mata ಕಿ. ಏನಾದ್ರೂ ನನ್ನ ಆತ್ಮಕ್ಕೆ ಏನಾದ್ರೂ ತೊಂದರೆ ಆದ್ರೆ ರಾಜ್ಯ ಸರ್ಕಾರ ಕಾರಣ ಆಗ್ತದೆ, ಇಡೀ ಬಿಜೆಪಿ ಅವರು ಕಾರಣ ಆಗ್ತಾರೆ. ಅಷ್ಟೇ ಅಂತಾನೆ ಸೌಜನ್ಯನಿಗೆ ನ್ಯಾಯ ಸಿಗ್ಬೇಕು. ಇದಕ್ಕೆ ಎಲ್ಲಕ್ಕೂ ನಾವು ಬದ್ಧರಿದ್ದೇವೆ.
ರಾತ್ರಿ 10 ಗಂಟೆಯ ಒಳಗಾಗಿ ಧ್ವನಿವರ್ಧಕ ಬಳಕೆಯನ್ನ ಸ್ಥಗಿತಗೊಳಿಸುವುದು ಹಾಗೂ ಡಿಜೆಯನ್ನು ಕಡ್ಡಾಯವಾಗಿ ನಿಷೇಧಿಸಲಾಗಿದ್ದು, ಇದನ್ನು ಸಂಘಟಕರು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಎಂದು ನಗರ ಠಾಣಾ ಇನ್ಸ್ಪೆಕ್ಟರ್ ಜಾನ್ಸನ್ ಡಿಸೋಜಾ ಹೇಳಿದರು.
ಕೆಲ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟಾಗುವ ರೀತಿಯಲ್ಲಿ ಪದ ಬಳಕೆ, ಅಭಿನಯದ ಬಗ್ಗೆ ಈಗಾಗಲೇ ದೂರುಗಳು ಬಂದಿವೆ. ಹಾಗಾಗಿ ಗಣೇಶೋತ್ಸವದ ಸಾಂಸ್ಕೃತಿಕ ವೇದಿಕೆಯಲ್ಲಿ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯಾಗದಂತೆ ಸಂಘಟಕರೇ ಎಚ್ಚರಿಕೆ ವಹಿಸಬೇಕು ಎಂದು ಜಾನ್ಸನ್ ಸಲಹೆ ನೀಡಿದರು. ಎಸ್ಐ ಆಂಜನೇಯ ರೆಡ್ಡಿ ಮಾತನಾಡಿ, ಸುಪ್ರೀಂ ಕೋರ್ಟ್ ಸೂಚನೆಯ ಪ್ರಕಾರ ರಾತ್ರಿ 10 ಗಂಟೆಯ ಒಳಗೆ ಧ್ವನಿವರ್ಧಕ ಬಂದ್ ಮಾಡಬೇಕು. ಅದು ಆಯಾ ಕಾರ್ಯಕ್ರಮದ ಸಂಘಟಕರ ಜವಾಬ್ದಾರಿಯಾಗಿದ್ದು, ಮೆರವಣಿಗೆ ಸಾಗುವ ಅಥವಾ ಕಾರ್ಯಕ್ರಮ ನಡೆಯುವ ಆಸುಪಾಸಿನ ಜನರಿಗೆ ತೊಂದರೆಯಾಗುತ್ತದೆ ಎನ್ನುವ ಭಾವನೆ ನಮ್ಮಲ್ಲಿರಬೇಕು. ಇನ್ನು ರಸ್ತೆಯಲ್ಲಿ ಮೆರವಣಿಗೆ ಆದಷ್ಟು ಬೇಗ ಸಾಗಬೇಕು. ಆಂಬ್ಯುಲೆನ್ಸ್ ಸಹಿತ ಅಗತ್ಯ ವಾಹನಗಳ ಸಂಚಾರಕ್ಕೆ ತೊಂದರೆ ಉಂಟಾಗದಂತೆ ಗಮನಹರಿಸಬೇಕು ಎಂದರು.
ಪದ್ಧತಿಗಳು ಅದೇನಿದೆಯಲ್ಲ, ಆ ಸಿಸ್ಟಮ್ ಏನಿಲ್ಲ, ಆ ಸಿಸ್ಟಮ್ಗೆ ನಾವಿದಿಲ್ಲ. ಸಿಸ್ಟಮ್ಗೆ ಅದೇ ಆ ಮೈಕ್ ಸಿಸ್ಟಮ್ ಏನಿದೆಯಲ್ಲ, ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ 10 ಗಂಟೆಗೆ ಬಂದ್ ಆಗಬೇಕು ಅಂತ ಇರೋದು. ಅದು ಕೂಡ ಏನು ಮಾಡ್ತಾರೆ, ನೀವು ಹೇಳಿದಂಗೆ ಆಗಲಿ ನೀವು ಡಿಸ್ಕಸ್ ಮಾಡ್ತಾ ಇದ್ದಂಗೆ ಇನ್ನೂ ಸೌಂಡು ಕಡಿಮೆ ಮಾಡಿ ಅಂತಂದ್ರೆ ಇನ್ನೂ ಜಾಸ್ತಿ ಮಾಡ್ತಾರೆ. ನೈಟ್ ಎಲ್ಲ ಮಲಗಿರ್ತಾರೆ. ಈಗ ನಮಗೆ ಆರಾಧನೆ ನಮ್ಗೆ ಚೆನ್ನಾಗಿರ್ತದೆ ಸರಿ, ಈಗ ಇನ್ನೊಬ್ಬರಿಗೆ ಬೇರೆಯವ್ರಿಗೆಲ್ಲ ತೊಂದರೆ ಆಗಬಾರ್ದಲ್ಲ, ಇನ್ನೂ ಜಾಸ್ತಿ ಮಾಡಬಾರ್ದು. ಟೈಮ್ ಆಗ್ತಾ ಆಗ್ತಾ ಸ್ವಲ್ಪ ಕಡಿಮೆ ಮಾಡಬೇಕು. ಆಮೇಲೆ ಪೊಲೀಸ್ ಹೇಳಿದಂಗೆ ಕೇಳಬೇಕು. ಮೊದಲೆಲ್ಲ ರೋಡ್ಗಳಲ್ಲೇ ಮಾಡ್ತಾ, ಈಗ ಮೊದಲೆಲ್ಲ ರೋಡ್ಗಳಲ್ಲೇ ಮಾಡೋದಕ್ಕೆ ನಮ್ಗೆ ಟ್ರಾಫಿಕ್ ಸಿಸ್ಟಮ್ ಇರಲಿಲ್ಲ, ವೆಹಿಕಲ್ ಸಿಸ್ಟಮ್ ಇರಲಿಲ್ಲ, ಪಾಪ್ಯುಲೇಷನ್ ಅಷ್ಟಿರಲಿಲ್ಲ, ರೋಡ್ಗಳಲ್ಲೇ ಹೋಗ್ತಾ ಇದ್ವಿ. ಇವಾಗ ರೋಡಲ್ಲಿ ತುಂಬ ರೋಡಲ್ಲಿ ನಿಂತ್ಕೊಂಡ್ಬಿಟ್ರೆ ಭಾಳ ಕಷ್ಟ ಆಗ್ತದೆ. ಮೊನ್ನೆ ಯಾವುದೋ ಒಂದು ಆಂಬುಲೆನ್ಸ್ ಬಂತು, ಎಷ್ಟು ಕಷ್ಟ ಆಯಿತು ಅಂತಂದರೆ ಅವ್ರನ್ನೆಲ್ಲ ಸರಿಸಿ ಹೋಗಿ ಹೊರಗಡೆ ಹೋಗೋಷ್ಟೊತ್ತಿಗೆ ತುಂಬ ಕಷ್ಟ ಆಯಿತು. ಹಾಗಾಗಿ ನಮ್ಮದೇ ಸಿಸ್ಟಮ್, ನಮ್ಮದೇ ಊರಲ್ಲಿರುವಂಥವ್ರಿಗೆ ಸಮಸ್ಯೆ ಆಗೋದು, ಬೇರೆ ಯಾರಿಗೂ ಏನು ಆಗೋದು ಸಮಸ್ಯೆ ಆಗೋದು. ರೋಡಲ್ಲಿ ಸ್ವಲ್ಪ ಒಂದು ಸೈಡ್ ಜಾಗ ಬಿಟ್ಕೊಂಡು ಹೋಗುವಂಥ ಒಂದು ವ್ಯವಸ್ಥೆ ಮಾಡಬೇಕು. ಹೆಂಗೂ ಲೇಟ್ ಆಗುತ್ತೆ ನಮ್ಮದು, ನಾವು ಅಷ್ಟಕ್ಕಾದರೂ ನಾವು ಇದು ಮಾಡಿಲ್ಲ ಅಂದ್ರೆ ಹೇಗೆ? ಸ್ವಲ್ಪ ಕೆಲವ್ರಿಗೆ ಹೇಳಿದರೆ ಏನು ದೊಡ್ಡವ್ರು ಯಾರೋ ಇದು ಮಾಡೋದಿಲ್ಲ, ಯೂತ್ಸ್ ಏನಿರ್ತಾರಲ್ಲ ಅವರು ಸರ್ ಇನ್ನೂ ಸ್ವಲ್ಪ ಅಗಲ ಹೋಗಿ ಎಲ್ಲ ಸ್ವಲ್ಪ ಒಂಥರ ರೋಡೆಲ್ಲ ಬಂದು ಆ ಥರ ಮಾಡಬೇಕು ಅಂತ. ನಮಗೂ ಭಕ್ತಿ ಇದೆ, ನಾವು ಪೂಜೆ ಮಾಡ್ತೀವಿ, ನಾವು ಎಲ್ಲ ಮಾಡ್ತೀವಿ, ನಮಗೂ ಒಳ್ಳೇದದು.
ನೋಡಿದಾಗ ಯಾವುದು ಎಲ್ಲೂ ಸಮಸ್ಯೆ ಇಲ್ಲ, ಎಲ್ಲ ಒಂದು ರೀತಿಯಲ್ಲಿ ಮಾಡ್ಕೊಂಡು ಹೋಗಿದ್ದಾರೆ. ಇನ್ನು ಮುಂಚಿತವಾಗಿ ನಮಗೆ ತಿಳಿಸಿ. ಆಮೇಲೆ ಕಾರ್ಯಕ್ರಮದಲ್ಲೂ ಅಷ್ಟೇ, ನೈಟ್ ಆದಷ್ಟು ಬೇಗ ಮುಗಿಸಿ. ಕೆಲವ್ರು ಲೇಟಾಗಿ ಬರ್ದಂಗೆ ಎಲ್ಲ ಆರ್ಟಿಸ್ಟ್ಗಳು ಏನಂದರೆ ಸಮಸ್ಯೆ ಅವ್ರದ್ದು, ಅಲ್ಲಲ್ಲಿ ಅಲ್ಲೊಂದು ಕಡೆ ಕಾಂಟ್ರಾಕ್ಟ್ ಇರ್ತಾರೆ, ಇಲ್ಲೊಂದು ಕಡೆ ಕಾಂಟ್ರಾಕ್ಟ್ ಇರ್ತಾರೆ. ಅವರೆಲ್ಲ ಸುತ್ತಕೊಂಡು ಅಲ್ಲಿ ಬರ್ದಂಗೆ ಇಲ್ಲಿ ಒಟ್ಟು ಅವ್ರಿಗೆ ಇದೇ ಹಬ್ಬ ಅವ್ರಿಗೆ ಒಂದು ಟೈಮು ಎಲ್ಲೆಲ್ಲ ಒಂದು ಇರ್ತದೆ. ಅದಕ್ಕೆ ದಯವಿಟ್ಟು ಕಾರ್ಯಕ್ರಮ ಬೇಗ ಮುಗಿಸಿ, ಬೇಗ ಮುಗಿಸಿದ್ರೆ ಎಲ್ಲರೂ ಬರ್ತಾರೆ.
ಮತ್ತು ಆಮೇಲೆ ಈ ವಿಶೇಷವಾಗಿ ನೋಡಿದ್ವಿ, ನಮ್ಮ ಪಬ್ಬ ಕಾರ್ಯಕ್ರಮದಲ್ಲೇ ಈ ಕೆಲವು ಸ್ಕಿಟ್ಟು ಆಮೇಲೆ ಇದೆಲ್ಲ ಧಾರ್ಮಿಕ ಕಾರ್ಯಕ್ರಮ, ಅದು ದೇವರಿಗೆ ಅವಹೇಳನ ಮಾಡೋ ರೀತಿಯಲ್ಲಿ ಯಾವುದೇ ಪಾತ್ರವನ್ನು ಮಾಡ್ಬಾರ್ದು. ತಾವು ಹೇಳಬೇಕು. ಅದು ತಮ್ಗೆ ಗೊತ್ತಿರಲ್ಲ, ಅದು ಮಾಡ್ತಾರೆ ಕಡೆ ಇಲ್ಲಿ ಬಂದು ಪೊಲೀಸ್ ಸ್ಟೇಷನ್ ಬಂದು ಕಂಪ್ಲೇಂಟ್ ಕೊಟ್ಮೇಲೆ ಗೊತ್ತಾಗ್ತದೆ ನಮ್ಮ ದೇವರಿಗೆ ಅವಹೇಳನ ಮಾಡಿದರು, ಆ ದೇವರಿಗೆ ಇದು ವಿಚಿತ್ರ ಕಾರ್ಯಕ್ಕೆ ನಿರೂಪಿಸಿದ್ರು, ಆ ಥರ ಎಲ್ಲ ಮಾಡ್ತಾರೆ ಅಂತ ಹೇಳ್ತಾರೆ. ಅದು ದಯವಿಟ್ಟು ಆಯೋಜಕರು ಸ್ವಲ್ಪ ತಾವು ನೋಡಬೇಕು, ಯಾರು ಸ್ಪಾನ್ಸರ್ ಆಗಲಿ, ಯಾರು ತಾವು ಕಮಿಟಿಯಲ್ಲಿ ಇದ್ದೀರಾ ಒಂದ್ಸಲ ಅಂದರೆ ಕರೆಸಿ ಕೇಳ್ಕೊಂಡು ಮಾಡ್ಕೊಳ್ಳಿ. ಅದನ್ನು ದಯವಿಟ್ಟು ನಾನು ಈ ಸಂಬಂಧ ಈ ಸಮಯದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಆಗ್ಬಾರ್ದು, ಆಮೇಲೆ ಇಲ್ಲಿ ಬಂದು ಕಂಪ್ಲೇಂಟ್ ಕೊಡೋದು ಅಂತೆಲ್ಲ ಆಗ್ಬಾರ್ದು. ಕೊಡೋದು ಅವ್ರದ್ದಲ್ಲ, ಬೇರೆ ಯಾರಿಗೂ ಬಂದು ಕೊಡ್ತಾರೆ. ಮೊನ್ನೆ ಹಂಗೆ ಆಯ್ತು, ಒಂದು ಕೃಷ್ಣಧಾರಿ ವೇಷ ಅಂತೇಳಿ ಅಲ್ಲಿ ಬಂದಲೇ ನಮ್ಮ ವಾಮಂಜೂರಲ್ಲಿ ಮಾಡಿದಾಗ ಅಲ್ಲಿ ಪಾತ್ರ ಮಾಡಿ ಇಲ್ಲಿ ಬಂದು ನಮ್ಮ ಮೇಲೆ ಕಂಪ್ಲೇಂಟನ್ನು ಕೊಟ್ಟರು, ಕೃಷ್ಣನ ಪಾತ್ರ ಅವಹೇಳನ ಮಾಡಿದೆ ಅಂತೇಳಿ. ಸೊ ಅಂಥವೆಲ್ಲ ಆಗಬಾರ್ದು. ನೀವು ಅದನ್ನು ಸರಿಯಾಗಿ ನೋಡಿಬಿಟ್ಟು ಅಂಥ ಪಾತ್ರ ಎಲ್ಲ ಇದ್ದರೆ ಸ್ಟಾರ್ಟ್ ಮಾಡಿದರೆ ಬೇಗ ಮುಗೀತದೆ, ಎಲ್ಲರೂ ಭಾಗವಹಿಸ್ತಾರೆ. ನಾನು ಹೆಚ್ಚಾಗಿ ನಾನು ನೋಡಿ ಈ ಮಹಿಳೆಯರು ಮಕ್ಕಳು ಸಮೇತ ಬರ್ತಾರೆ. ನಾನು ನಿಮಗೆ ಹೇಳ್ಬೇಕಾದ್ರೆ ಅದೊಂದು ಬೇಗ ಶುರು ಮಾಡಿದರೆ ಒಂದು 3-4 ಕಡೆ ಸ್ಟಾರ್ಟ್ ಮಾಡಿದರೆ ಎಲ್ಲರೂ ಜಾಯ್ನ್ ಆಗ್ತಾರೆ. ನೀವೆಲ್ಲರೂ ಕೇಳ್ಕೊಳ್ಳಿ, ಎಲ್ಲರೂ ಬರ್ತಾರೆ. ಅದರಿಂದ ನಾವು ಬೇಗ ಮುಗಿಸ್ಬೋದು, 10 ಗಂಟೆಲ್ಲಾದ್ರೂ ಮುಗಿಸ್ಬೋದು. ಹೆಚ್ಚಾಗಿ ಒಂದು ಈ ನಮ್ಮ ಕಿಲೆ ಮೈದಾನ ಮಾತ್ರ ಲೇಟ್ ಆಗಿ, ಕಿಲೆ ಮೈದಾನ ನಿಮ್ಮದು ಹೊರಡ್ಬೇಕಾದ್ರೆ 10 ಗಂಟೆ ಆಗ್ತದೆ ಅಲ್ಲಿ. ಸ್ವಲ್ಪ ನಿಮ್ಮದು ಸಾಂಪ್ರದಾಯಿಕ ಇದೆ ಅಲ್ಲಿ, ಅದರಿಂದ ಹೊರಡೋಕ್ಕಾಗ್ತದೆ ನೋಡಿ. ಆದಷ್ಟು ಬೇಗ ನೀವು ಚೇಂಜ್ ಮಾಡಿದ್ರೆ ಒಳ್ಳೇದು ಸ್ವಲ್ಪ ಟೈಮಿಗೆ. ಹೇಗೆ ಮಾಡ್ತೀರಾ?
ಮೆರವಣಿಗೆ ಮಾತ್ರ ಮೆರವಣಿಗೆ ಅದು ಕೋಲಲ್ಲೇ ಉಂಟು, ರಾತ್ರಿ ಕೋಲ ಆಗುದು.
ಹಾಂ ಹಾಂ
ದಿವಸ ಕೋಲ ಆಗಿ.
ಕೋಲ ಆಗುತ್ತೆ, ಆಯ್ತು ಮಾಡಿ, ಅದಕ್ಕೇನಿಲ್ಲ, ನಮ್ಗೆ ಅದಕ್ಕೇನಿಲ್ಲ. ಆದರೆ ಸೌಂಡ್ ಸಿಸ್ಟಮ್ ಒಂದು ನಾವು ಹೇಳಿದ್ವಿ, ನಾವು ಅಷ್ಟು ಹೇಳಿದ್ವಿ, ಅದೊಂದು ನೀವು ಅದೊಂದು ಅನುಸರಿಸಿ. ಬೇರೆ ಬೇರೆ ಹೊಸದಾಗಿ ಯಾವ್ದಾದ್ರು ಮತ್ತೆ ಶುರು ಮಾಡಿದ್ರ ಗಣಪತಿ?
ನೀವು ಅವರಿಗೆ
ಹಾಂ, ಹೊಸದು ಯಾವುದಿಲ್ಲ ಇಲ್ಲಿಂದ
ನೀವು ಅವರಿಗೆ ಹೇಳ್ಬೋದು.
ಯಾರಿಗೆ
ಅವರ ಕಣ್ಣು ಎದುರು ಡೆಮಾನ್ಸ್ಟ್ರೇಷನ್ ಮಾಡ್ತಾರೆ.
ಆಗ್ಬೋದು, ಹಾಗೇನು ತೊಂದರೆ ಇಲ್ಲ. ಆದರೆ ಆ ಸೌಂಡ್ ಸಿಸ್ಟಮ್ 10 ಗಂಟೆಗೆ ಕ್ಲೋಸ್ ಆಗ್ಬೇಕು ಅಷ್ಟೇ,
ನಮ್ಮದು ಎಲ್ಲ ಟ್ಯಾಬ್ಲೋಗಳೆಲ್ಲ ಒಂದು 1.5 ಲಕ್ಷ ರೂಪಾಯಿ ಖರ್ಚು, ಅದರಲ್ಲಿ ಕೆಲವು ಮೈಕ್ ಸೌಂಡ್ಸ್ ಎಲ್ಲ ಇರ್ತದೆ.
ಅದಕ್ಕೇನು ತೊಂದರೆ ಇಲ್ಲ. ಈಗ ಬಂದಿರೋದು
ಹೌದು, ಅದಕ್ಕೆ ಅದು ಸಮಸ್ಯೆ. ಅದಕ್ಕೆ
ಅದಕ್ಕೆ ನೀವು 10 ಗಂಟೆ ಮುಗಿಸ್ಕೊಳ್ಳಿ ಅಂತ ಹೇಳೋದು.
ನಾವು ಡಿಜೆಯನ್ನು ನಿಲ್ಲಿಸ್ತೇವೆ, ಆದರೆ ಇದು ಮಾತ್ರ ಅದರಲ್ಲಿ ಕೆಲವು ಮೈಕ್ಸ್ ಇರ್ತದೆ ಸೌಂಡ್ಸ್. ಅದು ಸಹ ನಮ್ಮ ಧಾರ್ಮಿಕ ಸಂಪ್ರದಾಯಗಳನ್ನು ವ್ಯಕ್ತಪಡಿಸುವಂಥದ್ದು, ಹಿಂದೂ ಪುರಾಣಗಳ ವಿಚಾರಗಳನ್ನು ವ್ಯಕ್ತಪಡಿಸುವಂಥ ಇದೇ ಇರುವುದು ಎಲ್ಲ ವಿಷಯಗಳು.
ನೋಡಿ,
ಅದನ್ನು ನಾವು ನಿಲ್ಲಿಸಬೇಕು ಅಂತ ಆದರೆ 12 ಗಂಟೆ ಒಳಗೆ ಸ್ವಲ್ಪ ಕಷ್ಟ ಆಗಲಿಕ್ಕೆ ಆಗ್ತದೆ. 12 ಗಂಟೆಗೆ ನಾವು
ನಿಮಗೆ ಲೀಸ್ಟ್ ಕೊಡಿ. ಈಗ ನೀವು ಇನ್ನೂ ಇಂಪಾರ್ಟೆಂಟ್ ಒಂದು ಕೆಲಸ ಒಂದು ದಯವಿಟ್ಟು ಒಂದು ಮುಂಚಿತವಾಗಿ ಒಂದು ಲಿಸ್ಟ್.
ಸಂಚಾರಿ ಠಾಣೆಯ ಉಪನಿರೀಕ್ಷಕ ಉದಯ ರವಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಹಿಂದೂ ಸಂಘಟನೆಯ ಹಿರಿಯ ಮುಂದಾಳು you Poovappa ಸಹಿತ ನಗರ ಮತ್ತು ಗ್ರಾಮಾಂತರ ಭಾಗದ ವಿವಿಧ ಗಣೇಶೋತ್ಸವ ಸಮಿತಿಯ ಪದಾಧಿಕಾರಿಗಳು ಪಾಲ್ಗೊಂಡು ವಿವಿಧ ಅಭಿಪ್ರಾಯ ವ್ಯಕ್ತಪಡಿಸಿದರು. ಅನೀಶ್, V4news, Puttur.
Belur taluk ಅರೇಹಳ್ಳಿಯಲ್ಲಿ ಕಾಡಾನೆಗಳ ದಾಂಧಲೆ ಮುಂದುವರೆದಿದ್ದು, ಗ್ರಾಮದೊಳಗೆ ನುಗ್ಗಿದ್ದ ಒಂಟಿ ಕಾಡಾನೆ ನಾನಾ ಅವಾಂತರವನ್ನ ಸೃಷ್ಟಿಸಿದೆ.
ಲಿಂಗಾಪುರದ ವಲ್ಲಿ ಎಸ್ಟೇಟ್ನಿಂದ ಬಂದ ಒಂಟಿ ಕಾಡಾನೆಯು ಮುಖ್ಯ ರಸ್ತೆ ದಾಟಿ ಸಂತೋಷ್ ನಗರ ಕಡೆ ತೆರಳಿದೆ. ಕಾಡಾನೆಯನ್ನು ಕಂಡ ಗ್ರಾಮಸ್ಥರು ಮನೆ ಹೊರಗಡೆ ಬಾರದಂತೆ ಕೂಗಿದ್ದಾರೆ. ನಿವಾಸಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ. ಆಟೋ ಚಾಲಕ ಜೆರಿ ಎಂಬುವರ ಮನೆ ಬಳಿ ಬಂದ ಕಾಡಾನೆ ಮನೆ ಬಾಗಿಲಿನ ಬಳಿ ವಾಸನೆ ಗ್ರಹಿಸಿ ಸಿಟ್ಟಿನಿಂದ ಮನೆ ಹತ್ತಿರ ನಿಲ್ಲಿಸಿದ್ದ ಕಾರನ್ನು ಕೋರೆಯಿಂದ ತಿವಿದು ಎತ್ತಿ ಬಿಸಾಡಿದ ಪರಿಣಾಮ ವಾಹನ ಸಂಪೂರ್ಣ ಜಖಂ ಆಗಿದೆ. ನಂತರ ಅಲ್ಲಿಂದ ತೆರಳಿ ನಿವೃತ್ತ ಸೈನಿಕ ಶಿವರಾಜು ಎಂಬುವರ ಮನೆ ಮುಂಭಾಗದ ರಸ್ತೆಯಲ್ಲಿ ತೆರಳಿ ಮೇಲನಹಳ್ಳಿ ಕಡೆ ಹೋಗಿದೆ. ಬೇಲೂರು ತಾಲೂಕು ಅರೇಹಳ್ಳಿಯಲ್ಲಿ ಒಂಟಿ ಕಾಡಾನೆಯು ಜನನಿಬಿಡ ಪ್ರದೇಶದಲ್ಲಿ ಸಂಚರಿಸುತ್ತಿದ್ದು, ಕಾಡಾನೆ ಆಕ್ರೋಶಕ್ಕೆ ಕಾರು ಜಖಂ ಆದ ಘಟನೆ ಜರುಗಿದೆ. ಈ ವೇಳೆ ಗ್ರಾಮಸ್ಥ ಮೆಹಬೂಬು ಶರೀಫ್ ಮಾತನಾಡಿ, ಕಾಡಾನೆಗಳಿಂದ ಇಂತಹ ಘಟನೆಗಳು ಮರುಕಳಿಸುತ್ತಿರುವುದು ಆಘಾತವನ್ನುಂಟು ಮಾಡಿದೆ. ಸ್ಥಳೀಯ ಹಾಗೂ ಅನ್ಯ ರಾಜ್ಯದ ಕೂಲಿ ಕಾರ್ಮಿಕರು ಹೆಚ್ಚು ಇರುವ ಸ್ಥಳದಲ್ಲಿ ಕಾಡಾನೆ ಬಂದಿದೆ. ಒಂದು ವೇಳೆ ಮಕ್ಕಳೇನಾದರೂ ಆಟವಾಡಲು ಹೊರಗಡೆ ಬಂದಿದ್ದರೆ ಬಹುದೊಡ್ಡ ಅಪಾಯ ಕಾದಿತ್ತು. ಬಡ ಆಟೋ ಚಾಲಕ ಸಾಲ ಮಾಡಿ ತಂದಿದ್ದ ಕಾರು ಆನೆಯ ಆಕ್ರೋಶಕ್ಕೆ ಸಂಪೂರ್ಣ ಜಖಂ ಆಗಿದೆ. ಹಾಗಾಗಿ ಅರಣ್ಯ ಇಲಾಖೆ ಕ್ರಮ ಕೈಗೊಂಡು ನೊಂದ ವ್ಯಕ್ತಿಗೆ ಸೂಕ್ತ ಪರಿಹಾರ ಒದಗಿಸಬೇಕು ಎಂದರು.
ಕಾರು ನಿಂತಿತ್ತು ಇಲ್ಲಿ ಅಡ್ವಾಗಿ. ಅದೇನಾಯ್ತು, ಇಲ್ಲಿ ಅಡ್ವಾಗಿ ನಿಂತಿದ್ದ ಕಾರ್ನ ಏಕಾಏಕಿ ಕ್ವಾರೆಯಲ್ಲಿ ಚುಚ್ಚಿದೆ ನೋಡಿ. ಕ್ವಾರೆಯಲ್ಲಿ ಚುಚ್ಚಿ ಅಲ್ಲಿದ್ದಿದ್ದ ಕಾರ್ನ ಎತ್ತಿ ಇಲ್ಲಿಗೆ ಬಿಸಾಡ್ತು. ಗ್ಲಾಸ್ ಎಲ್ಲ ಪುಡಿಯಾಗಿದೆ. ಕ್ವಾರೆ ನೋಡಿ, ಕ್ವಾರೆ ಚುಚ್ಚಿರೋಂಥದ್ದು ಇದು. ಇಲ್ಲಿಗೆ ಒಂದು ಕ್ವಾರೆ ಬಿದ್ದಿದೆ, ಇಲ್ಲಿಗೆ ಒಂದು ಕ್ವಾರೆ, ಎರಡು ಕ್ವಾರೆ ಹಿಂಗೆ ಚುಚ್ಚಿ ಅಲ್ಲಿಂದ ಎತ್ತಿ ಬಿಸಾಡಿದ್ದು ಆ ಗೋಡೆಗೆ ತಾಗಿ ಕೆಳಗೆ ಬಿತ್ತು. ಗ್ಲಾಸ್ ಇಡೀ ಪುಡಿಯಾಗಿದೆ. ಇದಕ್ಕೆ ಸೂಕ್ತ ಪರಿಹಾರನೂ ಕೂಡ ಅರಣ್ಯ ಇಲಾಖೆಯವರಿಗೆ ನಾನು ಮನವಿ ಮಾಡಿದ್ದೀನಿ.
ಆ ಕಾರ್ ಅನ್ನೋದು, ಆ ಕಾರ್ ಏನಿದೆ, ಆ ಕಾರ್ ಈಗ ಓಡಿಸೋದಿಕ್ಕೆ ಲಾಯಕೇನಿಲ್ಲ. ಅದು ಸ್ಕ್ರಾಪಿಗೆ ಹಾಕುವಂತ ಕಾರ ಆ ತರ ಆಗಿದೆ. ಅದು ಆ ಥರ ಪರಿಸ್ಥಿತಿಗೆ ತಂದಿಟ್ಟಿದೆ.
ಅದು ಒಳಗಡೆ ಇಂಜಿನಿಗೆ ಏನು ಏಟು ಬಿದ್ದಿದೆ ಏನು ಅದೇನು ಗೊತ್ತಿಲ್ಲ.
ಅದು ಒಳಗಡೆ ಏನಾಗಿದೆ ಇನ್ನೂ ಅದು ಗೊತ್ತಿಲ್ಲ.
ಏನು ಹೊರಗಡೆಯಿಂದ ಹಿಂಗೆ ಕಾಣ್ತಾ ಇದೆ.
ಅದು ಟೋಟಲಿ ಸ್ಕ್ರಾಪ್, ಅದು ಸ್ಕ್ರಾಪ್ ಲೆಕ್ಕಾಚಾರಕ್ಕಿದೆ.
ಇಲ್ಲ, ಎತ್ತಿ ಹಿಂಗೆ ಬಡಿಸಿದ ಲೆಕ್ಕದಲ್ಲಿ
ನಮ್ಮ ಪುಣ್ಯ ಏನು
ಒಳಗಡೆ ಏನಾಗಿದೆ ಅದು ಗೊತ್ತಿಲ್ಲ.
ಬಳಸ್ಬಿಡ್ತು ಅದು.
ಅಂತಂದ್ರೆ ಜನಗಳಿಗೆ ಎಲ್ಲರಿಗೂ ಏನಾಗಿದೆ, ಮಕ್ಕಳು ಇದ್ರು, ಅಸ್ಸಾಂ ಮಕ್ಕಳು ನೋಡಿ ಅಲ್ಲಿ ನಿಮ್ಗೆ ಅಲ್ಲಿ ಕಾಣ್ತಾ ಇರ್ಬೋದು. ಒಂದು ಇವು 6 ಪೋರ್ಷನ್ ಮನೆಯಲ್ಲಿ ಒಂದು 40-45 ಜನ ಅಸ್ಸಾಂ ಅವರಿದ್ದಾರೆ. ಅವ್ರ ಮಕ್ಕಳೇ ಒಂದು 20 ಜನ ಮಕ್ಕಳಿದ್ದಾರೆ. ಏನೋ ಪುಣ್ಯ ಅದೃಷ್ಟವಶ ಏನಾಗಿದೆ ಅಂದ್ರೆ ಅದು ಮಕ್ಳು ಯಾರು ಸಿಗ್ಲಿಲ್ಲ ಕೈಗೆ, ದೊಡ್ಡವರು ಸಿಗ್ಲಿಲ್ಲ, ಬೇರೆಸ್ಕೊಂಡು ಬಂದಿದ್ ನಿಜ. ಪುಣ್ಯ ಅದೃಷ್ಟ ಚೆನ್ನಾಗಿತ್ತು. ಅದು ಏನ್ ಸಿಟ್ಟಿತ್ತು ಜನಗಳ ಮೇಲೆ ಅದು ಪೂರ್ತಿ ಕಾರ್ ಮೇಲೆ ತೆಗ್ದಿದೆ. ಆ ಕಾರ್ ಆಗಿದೆ ಏನಾಗಿದೆ ನೋಡ್ಕೊಳ್ಳಿ. ಆ ಕಾರ್ ಪರಿಸ್ಥಿತಿ ಜನಗಳು ಸಿಗ್ತಾರೆ ಆ ಪರಿಸ್ಥಿತಿ ಹಂಗಾಗೋದು. ಜನಗಳು ಸಿಗ್ತಾರೆ ಯಾವ ಪರಿಸ್ಥಿತಿ ಆಗೋದು ಅಂದ್ರೆ ಏನಿಲ್ಲ, ಮೂಳೆ ರೋಲ್ ಆಗೋದು, ವಾಲಿಬಾಲ್ ಆದಂಗೆ ಆಗೋದು.
ಒಬ್ಬ ಮನುಷ್ಯ ಸಿಕ್ಕಿದ್ರೆ ಕಾರೇ ಹೀಗೆ ಆಗಿದೆ
ಇದು ಯಾವ್ದು ಕಾಡಾನೆ ಅಂತ ಹೇಳಿದ್ರೆ, ಸ್ವಲ್ಪ ಒಂದು ವರ್ಷದ ಹಿಂದೆ ಕರಡಿ ಕ್ಯಾಪ್ಚರ್ ಆಗೋ ಮುಂಚೆ ಕರಡಿ ಜೊತೆ ಫೈಟ್ ಆಡಿತ್ತು.
ಕಾರ್ ಆಗಿದೆ ಇದು.
ಉಲೇಮಕ್ಕಿ ಗ್ರಾಮದಲ್ಲಿ ಕರಡಿ ಜೊತೆ ಫೈಟ್ ಆಡಿತ್ತು ಕ್ಯಾಪ್ಟನ್ ಅಂತ ಹೇಳಿ. ಅದು ಈಗ ಗ್ರೂಪ್ ಇಂದ ಬೇರ್ಪಟ್ಟಿರ್ಬೋದು. ಗ್ರೂಪಿಗೆ ಸೇರೋಕ್ಕೋಸ್ಕರನೋ ಇಲ್ಲ ಅದಕ್ಕೆ ಏನಾಗಿದೆ ಗೊತ್ತಿಲ್ಲ. ತುಂಬಾ ರ್ಯಾಶ್ ಅಲ್ಲಿದೆ, ಮದಾನೂ ಇಲ್ಲ ಅದಕ್ಕೆ.
ಈ ವೇಳೆ ಹರೇಹಳ್ಳಿಯ ಗ್ರಾಮಸ್ಥರು ಇದ್ದರು. Yogesh, V4 news, Hassan.
Saint Aloysius ಪರಿಗಣಿತ ವಿಶ್ವವಿದ್ಯಾಲಯದಲ್ಲಿ ಪದವಿ ಪೂರ್ವ ವಿದ್ಯಾರ್ಥಿಗಳಿಗಾಗಿ ಒಂದು ದಿನದ ರಾಷ್ಟ್ರೀಯ ಮಟ್ಟದ ಪ್ರತಿಭಾ ಉತ್ಸವ ಅಲೋಷಿಯನ್ ಫೆಸ್ಟ್ 2025 ಕಾರ್ಯಕ್ರಮವು ಆಗಸ್ಟ್ 25ರಂದು ಕಾಲೇಜಿನ ಎಲ್ಸಿಆರ್ಐ ಸಭಾಂಗಣದಲ್ಲಿ ನಡೆಯಲಿದೆ ಎಂದು ಸಂಸ್ಥೆಯ ಕುಲಪತಿ ವಂದನೀಯ ಡಾಕ್ಟರ್ ಪ್ರವೀಣ್ ಮಾರ್ಟಿಸ್ ತಿಳಿಸಿದರು.
ಅವರು ನಗರದ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾಹಿತಿ ನೀಡಿದರು. ಆಗಸ್ಟ್ 25ರಂದು ಬೆಳಿಗ್ಗೆ 9 ಗಂಟೆಗೆ ಕಾಲೇಜಿನ ಹಿರಿಯ ವಿದ್ಯಾರ್ಥಿ ಹಾಗೂ ಉದ್ಯಮಿ ಕನ್ಯಾನ ಸದಾಶಿವ ಶೆಟ್ಟಿಯವರು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಹಳೆ ವಿದ್ಯಾರ್ಥಿ ಹಾಗೂ ಚಿತ್ರನಟ ರಾಜ್ ದೀಪಕ್ ಶೆಟ್ಟಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿದ್ದಾರೆ. ಸಮಾರೋಪ ಸಮಾರಂಭದಲ್ಲಿ ವಿಸ್ಡಮ್ ಎಜುಕೇಷನ್ನ ವ್ಯವಸ್ಥಾಪಕ ನಿರ್ದೇಶಕಿ ಡಾಕ್ಟರ್ ಫ್ರಾನ್ಸಿಸ್ಕಾ ತೇಜ್ ಅವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿದ್ದಾರೆ ಎಂದರು.
University. It is organized on Monday, the 25th August 2025 at 9 a.m. at the LCRI Hall. So this is a very special event of the university. It is conducted every year. This year we are expecting more than about 60 colleges in and around Mangalore and also from other states like Kerala, Goa and all over India, about 1,500 to 2,000 students. When we organize this fest, we'll be very proud to announce to all the people around and also request you to give more publicity so that those students and those colleges were not registered, yet there is time for them to register and come for this event. These events are conducted by all the departments. It is arts, commerce, science, BBA, BCA, all the departments, and special event would be the cultural fest. The five vibrant cultural events also are very unique to this event. So request now Dr. Alvin D'Sa to speak more about the fest, and after that Dr. Bhavya, Dr. Smita and the students also will speak on various events and various possibilities of this event.
ಸಂಸ್ಥೆಯ ರಿಜಿಸ್ಟ್ರಾರ್ ಡಾಕ್ಟರ್ ಆಲ್ವಿನ್ ಡೇಸಾ ಮಾತನಾಡಿ, ಈ ಕಾರ್ಯಕ್ರಮವನ್ನು ಹಬ್ಬಗಳ ಹಬ್ಬ ಹಾಗೂ ಸಾಂಸ್ಕೃತಿಕ ಹಬ್ಬ ಎಂಬ ಎರಡು ವಿಭಾಗಗಳಲ್ಲಿ ಆಯೋಜಿಸಲಾಗಿದೆ. ಹಬ್ಬಗಳ ಹಬ್ಬದಲ್ಲಿ ಹಲವು ಸ್ಪರ್ಧೆಗಳನ್ನು ಆಯೋಜಿಸಲಾಗಿದ್ದು, ವಿವಿಧ ಕಾಲೇಜುಗಳ 1500 ವಿದ್ಯಾರ್ಥಿಗಳು ಭಾಗವಹಿಸುವ ನಿರೀಕ್ಷೆಯಿದೆ. ವಿಜೇತ ವಿದ್ಯಾರ್ಥಿಗಳಿಗೆ ನಗದು ಹಾಗೂ ಪ್ರಶಸ್ತಿ ಪತ್ರ, ಫಲಕ ನೀಡಿ ಗೌರವಿಸಲಾಗುವುದು ಎಂದರು.
Event, it is going to be Aloysian Fest, which is a signature event every Year that we conduct for the PUC students. As Father has already mentioned, around 60 colleges have registered and also more than 1,500 students, young talents, multi-talented students will enjoy this intellectually stimulating as well as performing arts and cultural extravaganza. So it is going to happen on Lighthouse Hill. Therefore, it is going to be a hill festival. All roads will lead to St. Aloysius College University that day on the 25th, that is Monday, 25th of August 2025. The entire day will be filled with the confluence of talents of young people. As a chief guest, we have on that day for the inaugural Dr. Kanyana Sadashiva Shetty, an eminent philanthropist and promoter of culture and performing arts, and also an industrialist. The guest of honor will be Mr. Raj Deepak Shetty, a well-known and acclaimed cine artist, very well known in movies of South India, most of the languages. And the rector of the institutions, Reverend Father Melvin Pinto, will be presiding, and then in the presence of our Vice Chancellor, Reverend Dr. Praveen Martis S.J. For the evening's valedictory and prize distribution program, we have Dr. Francisca Tej, who is an entrepreneur and the managing director of Wisdom Education Foundation, which has been continually working towards higher education.
ಸುದ್ದಿಗೋಷ್ಠಿಯಲ್ಲಿ ಕಾರ್ಯಕ್ರಮದ ಸಂಯೋಜಕಿ ಭವ್ಯ ಶೆಟ್ಟಿ, ಸಹ ಸಂಯೋಜಕಿ ಡಾಕ್ಟರ್ ಸ್ಮಿತಾ ಡಿಕೆ, ವಿದ್ಯಾರ್ಥಿ ನಾಯಕ ಆನ್ಸನ್ ಡಿಸೋಜಾ, ಸಾಂಸ್ಕೃತಿಕ ಕಾರ್ಯದರ್ಶಿ ಶ್ರಾವಣಿ ಕೆ ಭಟ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು. Sharath Salian, V4 news, Mangaluru.
ಇದು ಈ ಹೊತ್ತಿನ ಪ್ರಮುಖ ಸುದ್ದಿ. ನಿರಂತರ ಸುದ್ದಿ, ಮಾಹಿತಿ, ಮನೋರಂಜನೆಗಾಗಿ V4 ನ್ಯೂಸ್ನ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ ಹಾಗೂ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.